ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.
karnataka ರಾಜ್ಯದ Ramanagara ದಲ್ಲಿರುವ ರಾಮದೇವರ ಬೆಟ್ಟವು ಪ್ರಾಕೃತಿಕ ಸೌಂದರ್ಯ ಮಾತ್ರವಲ್ಲದೆ ಶ್ರೀಮಂತ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಪ್ರಮುಖ ಬೆಟ್ಟವಾಗಿದೆ. ramagiri ಎಂದು ಕರೆಯಲ್ಪಡುವ ಈ ಪುರಾತನ ಬೆಟ್ಟವು ಇತಿಹಾಸದ ಉತ್ಸಾಹಿಗಳಿಗೆ, ಚಾರಣಿಗರಿಗೆ ಮತ್ತು ಆಧ್ಯಾತ್ಮಿಕ ಅನ್ವೇಷಕರಿಗೆ ಜನಪ್ರಿಯ ತಾಣವಾಗಿದೆ. ರಾಮದೇವರ ಬೆಟ್ಟವು ಶತಮಾನಗಳ ಹಿಂದಿನ ಇತಿಹಾಸವನ್ನು ಹೊಂದಿದ್ದು, ಪ್ರಬಲ ವಿಜಯನಗರ ಸಾಮ್ರಾಜ್ಯ ಮತ್ತು ಪೌರಾಣಿಕ ನಾಯಕ ಕೆಂಪೇಗೌಡ ಸೇರಿದಂತೆ ವಿವಿಧ ಆಡಳಿತಗಾರರಿಗೆ ಇದು ಕಾರ್ಯತಂತ್ರದ ಅನುಕೂಲ ಬಿಂದುವಾಗಿ ಕಾರ್ಯನಿರ್ವಹಿಸಿತ್ತು. ಈ ಬೆಟ್ಟವು ಹಲವಾರು ಪುರಾತನ ದೇವಾಲಯಗಳು, ಅವಶೇಷಗಳು ಮತ್ತು ಶಾಸನಗಳಿಂದ ಅಲಂಕರಿಸಲ್ಪಟ್ಟಿದೆ. ಇದು ಪ್ರದೇಶದ ಐತಿಹಾಸಿಕ ಗತಕಾಲದ ನೋಟಗಳನ್ನು ನೀಡುತ್ತದೆ. ಈ ಬೆಟ್ಟವು ಭಗವಾನ್ ರಾಮ ಮತ್ತು ಲಕ್ಷ್ಮಣರಿಗೆ ಅರ್ಪಿತವಾದ ಪುರಾತನ ದೇವಾಲಯಗಳಿಂದ ಕೂಡಿದ್ದು ರಾಮದೇವರ ಬೆಟ್ಟಕ್ಕೆ ಕಾರಣವಾಗಿದೆ. ದೇವಾಲಯಗಳ ಸಂಕೀರ್ಣವಾದ ಕೆತ್ತನೆಗಳು ಮತ್ತು ವಾಸ್ತುಶಿಲ್ಪದ ವಿವರಗಳನ್ನು ಪ್ರದರ್ಶಿಸುತ್ತದೆ. ಇದು ಹಿಂದಿನ ಕಾಲದ ಕಲಾತ್ಮಕ ಪರಾಕ್ರಮಗಳನ್ನು ಪ್ರತಿಬಿಂಬಿಸುತ್ತದೆ.
ಬೆಟ್ಟದ ಮೇಲಿರುವ ರಾಮದೇವರ ದೇವಾಲಯವು ಯಾತ್ರಾರ್ಥಿಗಳಿಗೆ ಕೇಂದ್ರ ಬಿಂದುವಾಗಿದೆ. ದೇವಾಲಯದ ವಾಸ್ತುಶಿಲ್ಪವು ಅದರ ಸಾಂಪ್ರದಾಯಿಕ ದಕ್ಷಿಣ ಭಾರತೀಯ ಶೈಲಿಯೊಂದಿಗೆ ಸ್ಥಳದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ದೇವಾಲಯದ ಆವರಣದಲ್ಲಿರುವ ಕಲ್ಲಿನ ಕೆತ್ತನೆಗಳು ಮತ್ತು ಶಿಲ್ಪಗಳು ಭಕ್ತಿ ಮತ್ತು ಪ್ರಾಚೀನ ಕರಕುಶಲತೆಯ ಕಥೆಗಳನ್ನು ನಿರೂಪಿಸುತ್ತದೆ. ರಣಹದ್ದು ಅಭಯಾರಣ್ಯವನ್ನು ಅಧಿಕೃತವಾಗಿ 2012ರಲ್ಲಿ ಸ್ಥಾಪಿಸಲಾಯಿತು. ಲಾಂಗ್ ಬಿಲ್ಡ್ ಈಜಿಪ್ಟ್ ಮತ್ತು ಬಿಳಿ ಬೆನ್ನಿನ ರಣಹದ್ದುಗಳು ಹಲವಾರು ದಶಕಗಳಿಂದ Ramanagara ಬೆಟ್ಟಗಳಲ್ಲಿ ಬೀಡುಬಿಟ್ಟಿವೆ. ಕೆಲವು ವರ್ಷಗಳಿಂದ ರಣಹದ್ದುಗಳ ಸಂಖ್ಯೆಯು ಕುಸಿತಗೊಂಡಿದ್ದು, ಅಂದಾಜು 97% ನಷ್ಟು ಉದ್ದದ ರಣಹದ್ದುಗಳು ಮತ್ತು 99% ರಷ್ಟು ಈಜಿಪ್ಟ್ ರಣಹದ್ದುಗಳು ಕಣ್ಮರೆಯಾಗಿವೆ. ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಅಂಶಗಳ ಹೊರತಾಗಿ ರಾಮದೇವರ ಬೆಟ್ಟವು ಸಾಹಸ ಉತ್ಸಾಹಿಗಳಿಗೆ ಸ್ವರ್ಗವಾಗಿದೆ. ಈ ಬೆಟ್ಟವು ಆರಂಭಿಕ ಮತ್ತು ಅನುಭವಿ ಚಾರಣಿಗರಿಗೆ ಅನುಕೂಲವಾಗುವಂತಹ trekking ಹಾದಿಗಳನ್ನು ಒದಗಿಸುತ್ತದೆ. ಬೆಟ್ಟದ ತುದಿಯ ಸುತ್ತಮುತ್ತಲಿನ ದೃಶ್ಯವು ಉಸಿರುಗಟ್ಟುವ ವಿಹಂಗಮ ನೋಟಗಳೊಂದಿಗೆ ಸಂತೋಷ ಮತ್ತು ಉಲ್ಲಾಸವನ್ನು ನೀಡುತ್ತದೆ. ಇದು ಪ್ರಕೃತಿ ಪ್ರಿಯರಿಗೆ ಮತ್ತು ಸಾಹಸಿಗರಿಗೆ ಸ್ಮರಣೀಯ ಅನುಭವವಾಗಲಿದೆ.